ನೋಡ್ತಾ ಇದ್ದೀರಲ್ಲ ಯಾವ ರೀತಿಯಾಗಿ ದಲಿತರ ದುಡ್ಡನ್ನ ನುಂಗಿ ನೀರ್ ಕುಡಿತಾ ಇದ್ದಾರೆ ಅಂತ. ಇಲ್ಲಿ ಪ್ರಮುಖವಾಗಿ ಅಲ್ಲಿ ಕೂತಿದ್ದಂತ ವ್ಯಕ್ತಿ ಯಾರು ಅಂದ್ರೆ ಎಸ್ ರವಿಕುಮಾರ್ ಅಂತ, ಭೋವಿ ಅಭಿವೃದ್ಧಿ ನಿಗಮದ ಅಧ್ಯಕ್ಷ. ಅಭಿವೃದ್ಧಿ ಯಾರಾಗ್ತಾ ಇದ್ದಾರೆ? ಭೋವಿ ಸಮುದಾಯದವರಲ್ಲ, ಆಯಾಯ ನಿಗಮದ ಅಧ್ಯಕ್ಷರುಗಳು ಅನ್ನುವಂಥ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಆ ಒಂದು ವಿಡಿಯೋ ತುಣುಕನ್ನ ನೋಡಿದಂತ ಸಂದರ್ಭದಲ್ಲಿ ಐದು ಲಕ್ಷ, ಏಳು ಲಕ್ಷ, ಫಾರ್ಟಿ ಪರ್ಸೆಂಟು ಅಂತಾರೆ, ಸಿಕ್ಸ್ಟಿ ಪರ್ಸೆಂಟು ಅಂತಾರೆ, ಎಂ ಎಲ್ ಎ ಹೆಸರು ಕೂಡ ಹೇಳ್ತಾರೆ, ಮತ್ತು ಒಂದ್ ಕಡೆ ಮಿನಿಸ್ಟ್ರು ಕೂಡ ಅಂತ ಹೇಳ್ತಾರೆ. ಯಾರ್ಯಾರಿಗೆ ಎಷ್ಟೆಷ್ಟು ಹೋಗ್ತಾ ಇದೆಯೋ ಏನೋ. ಭೋವಿ ನಿಗಮದ ಅಧ್ಯಕ್ಷರಿಂದ ಕಮಿಷನ್ಗೆ ಡಿಮ್ಯಾಂಡ್ ಮಾಡ್ತಾ ಇರುವಂತ ವಿಚಾರ ಒಂದ್ ಒಂದ್ ರೀತಿಯಾಗಿ ಹಾಗೆ ಕಾಣಿಸ್ತಾ ಇದ್ದಿದ್ದು. ಆ ಒಂದು ವಿಡಿಯೋವನ್ನ ನೋಡುವಂತ ಸಂದರ್ಭದಲ್ಲಿ ತಮ್ಮ ಕಚೇರಿಯಲ್ಲೇ ಕಮಿಷನ್ ದಂಧೆಯನ್ನ ಮಾಡ್ತಾ ಇದ್ದಾರ ರವಿಕುಮಾರ್. ಹಾಗಾದ್ರೆ ಫಲಾನುಭವಿಗೆ ನೇರವಾಗಿ ಪರ್ಸೆಂಟೇಜ್ ಅನ್ನ ಕೇಳ್ತಾರಂತೆ ರವಿಕುಮಾರ್.
ಕಲೆಕ್ಟ್ ಮಾಡಿದ ಏನಾಯ್ತು?
ಇದೆ ಸರ್, ಅದನ್ನ ಕಲೆಕ್ಷನ್ ಮಾಡಿದ್ ನಿಮಗೂ ಕೊಟ್ಟಿದ್ದೀನಿ ಸರ್.
ಕಲೆಕ್ಷನ್ ಮಾಡಿದ ಏನ್ ತೆಗೀರಿ ಎಲ್ಲಿ
ಏಪ್ರಿಲ್ ಆರನೇ ತಾರೀಕುವರೆಗೂ ಸರ್ ನಿಮಗೆಲ್ಲ ಹಿಂದಿನ ಫೈಲ್ ಎಲ್ಲ ಕಲೆಕ್ಟ್ ಸರ್.
ಕೊಡಿ. ಎಷ್ಟು?
ಇಷ್ಟು ನಿಮಗೆ ಮುಟ್ಟಿದೆ ಸರ್. ಆಮೇಲೆ ಒಮ್ಮೆ ಐದು, ಒಮ್ಮೆ ಏಳು, ಇಷ್ಟು ಮುಟ್ಟಿದೆ ಸರ್. ಹಾಂ ಸರ್. ಆಮೇಲೆ ಅಪ್ಡೇಟ್ ಮಾಡಿಲ್ಲ ಸರ್ ನೀವು. ಅಂದ್ರೆ ಬಂದೈತೆ ಅಂತ ಹಿಂಗೆ ಹೇಳಿದೆ ಸರ್, ಹಿಂಗೆ ಹಿಂಗೈತೆ ಅಂತ ನಿಮ್ಗೆಲ್ಲ ಅಪ್ಡೇಟ್ ಮಾಡ್ಬೋದು ಅದನ್ನ. ಆಯ್ತು, ನೀವು ಪರ್ಸೆಂಟೇಜ್ ಸ್ವಲ್ಪ ಹೇಳಿದ್ರಿ ಸರ್, ಅರವತ್ತು ಅಂತ ಹೇಳಿದ್ರಿ ಸರ್. ಅಲ್ಲೇ ನೋಡ್ ನೋಡ್ ಮಾಡುವ ಅಂತ ಅಂದ್ರಿ ಸರ್. ನಾವು ಆಯ್ತು ಮಾಡೋಗ್ರಿ, ನೀವು ಪ್ರೊಸೆಸ್ ಮಾಡ್ರಿ ಅಂತ ಅಂದ್ರಿ ಸರ್. ಮುಂಚೆ ಇವೆಲ್ಲ ತೊಂಬತ್ತೊಂಬತ್ತು ಇದು ಮಾಡಿದ್ವಿ ಸರ್. ಆಮೇಲೆ ನಂತರ ನಾವು ಒಂದೊಂದು ಲಕ್ಷ ರೂಪಾಯಿ ಮಾಡಿದ್ವಿ.
ಮೂರು ಕೋಟಿ ಕೊಟ್ಟಲ್ಲ, ಅದ್ರಲ್ಲಿ ಎಷ್ಟು ಬಂತು?
ಹಾಂ ಸರ್. ಯಾವ್ದ್ರಲ್ಲಿ ಸರ್?
ಮಿನಿಸ್ಟರ್
ಅದ್ರಲ್ಲಿ ಟೋಟಲ್ ಆಗಿ ಒಂಬತ್ತು ಲಕ್ಷ ಅಷ್ಟು ಬಂದಿದೆ ಸರ್. ಒಂಬತ್ತು ಲಕ್ಷ ಬಂದಿದೆ ಸರ್.
ಈಗ ಎಷ್ಟು ಪರ್ಸೆಂಟೇಜ್?
ಮೂರು ಮೂರ್ಲೆ ಒಂಬತ್ತು, ಮೂರು ಪರ್ಸೆಂಟ್ ಸರ್. ಮೂರು ಪರ್ಸೆಂಟ್ನಾಗ ಬಂದಿದೆ ಸರ್. ಮೂರು ಪರ್ಸೆಂಟ್ನಾಗ ಕೊಟ್ಟರೆ ಸರ್. ಅಂದ್ರೆ ಒಂಬತ್ತು ಲಕ್ಷ ಕೊಟ್ಟರೆ ಸರ್ ಅಷ್ಟೇ.
ಈ ಹನ್ನೆರಡು ಹದಿನೈದರಲ್ಲಿ ಮೂರು ಉಳಿತಲ್ರಿ, ಹನ್ನೆರಡು ಉಳಿತಾ?
ಹ್ಞೂ ಸರ್, ಹನ್ನೆರಡು ಉಳಿತು ಸರ್.
ಅಲ್ಲಿ ಎಷ್ಟಕ್ಕೆ ಕೊಟ್ಟಿದ್ದೀರಿ? ಎಷ್ಟು ಎಕರೆಗೆ?
ಎಷ್ಟು ಎಕರೆ? ಸುಮಾರು ಒಂದು ಅರವತ್ತು ಎಕರೆ ಹೋಗಿರ್ಬೇಕು ಸರ್.
ಹ್ಮ್ ಹ್ಮ್
ಅರವತ್ತು ಎಕರೆ ಸರ್. ಅದು ಮೊನ್ನೆ ಒಂದು ಲಿಸ್ಟ್ ಕೊಟ್ಟಿನಿ ಸರ್ ನಿಮ್ಗೆ ಕ್ಯಾಲ್ಕುಲೇಷನ್ ಮಾಡಿ. ಒಂದು ಕ್ಯಾಲ್ಕುಲೇಷನ್ ಲಿಸ್ಟ್ ಕೊಟ್ಟಿದ್ದೆ ಸರ್. ಎಷ್ಟು
ಈಗ ಈಗ ಎಷ್ಟು ಪರ್ಸೆಂಟ್ ಮಾಡಿದ್ರಿ ಈಗ?
ಯಾವುದು ಸರ್? ಸರ್ ಇದಕ್ಕೆ ನಿಮ್ಗೆ ಅವಾಗ ನಲವತ್ತ ಪ ನಲವತ್ತು ಪರ್ಸೆಂಟ್ನಾಗ ಕೊಟ್ಟಿದ್ದೀನಿ ಸರ್.
ಆಮೇಲೆ ಅರವತ್ತಂದ್ರಿ ಸರ್. ಅರವತ್ತಂದ್ರೆ ಅದ ಆಯ್ತು ಸರ್, ಭಾಳ ಆಕೈತಿ. ಆಮೇಲೆ ಅಲ್ಲಿ ಇದಕ್ಕೆ ಅಕೌಂಟ್ ಸೆಕ್ಷನ್ಗೆ ಕೊಡಬೇಕು.
ಯಾವ ಅಕೌಂಟಿಗೆ ಕೊಡ್ತೀರಿ? ಯಾವ ಸೆಕ್ರೆಟರಿಗೂ ಸಂಬಳ ಕೊಡಲ್ಲ ಏನ್ರಿ ಇವ್ರಿಗೆ?
ಟ್ರೆಜರಿಗೆ ಕೊಡ್ಬೇಕು ಸರ್. ಮೂರು ಕೋಟಿ ಒಳಗೆ ನಿಮ್ಗೆ ನಾನು ಫಾರ್ಟಿ ಪರ್ಸೆಂಟ್ ಅಷ್ಟೇ ಕೊಟ್ಟಿದ್ದೆ ಸರ್. ಮೂರು ಕೋಟಿ ಫಸ್ಟ್ ಇದನ್ನಾಗಿತ್ತು ಸರ್, ಎಮ್ ಎಲ್ ಎ ಮಿನಿಸ್ಟ್ರಿಗೂ. ಒಂಬತ್ತು ಒಂಬತ್ತೈದಲೆ ನಲವತ್ತೈದು, ನಾಲ್ಕು ಒಂಬತ್ತಲೆ ಮೂವತ್ತಾರು, ಮೂರು ಲಕ್ಷ ಅರವತ್ತು ಸಾವಿರ ರೂಪಾಯಿ ನಿಮ್ಗೆ ತಲುಪಿಸಿ ಸರ್ ಮೊದಲು ಮುಂಚೆ ಸರ್. ಇದ್ರಾಗ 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 ಆ್ಯಡ್ ಐತೆ ಸರ್, ಅದು ಇದ್ರಾಗ ಆ್ಯಡ್ ಐತೆ ಸರ್ ಅದು. ಆಮೇಲೆ ನಾನು ಎಕರೆ ವೈಸ್ ಇತ್ತು ನೀವೇನು ಹೇಳಿದ್ರಲ್ಲ ಸರ್, ಕೊಟ್ಕೊತ ಬಂದೆ ಸರ್. ಆಮೇಲೆ ಆಮೇಲೆ ಎಕರೆ ವೈಸ್ ಕ್ಯಾಲ್ಕುಲೇಷನ್ ಇದೆ ಸರ್ ನನ್ನ ಹತ್ರ. ಅದನ್ನ ಬಾಬುನ ಕಡೆ ಬರ್ದಿಟ್ಕೊಂಡು ಸರ್, ಮನ್ಯಾಗ ಬರ್ದಿಟ್ಟು ಸರ್ ಲಿಸ್ಟ್ ವೈಸ್. ಆಮೇಲೆ ಇದು ಆದ ನಂತರ ಸರ್, ಆಮೇಲೆ ನಲ್ವತ್ತು ಎಕರೆ ಕೊಟ್ಟಿದ್ವಿ ಸರ್.
ಈಗ ನಲವತ್ತು ಎಕರೆ ಮೂವತ್ತು ಎಕರೆ ಬೇಡ.
ಹ್ಞೂ,
ಕೋಟಿಗೆ ಎಷ್ಟು ಎಕರೆ ಹೋಗಿದೆ?
ಹದಿನೈದು ಕೋಟಿಗೆ
ಆರು ಆರು ಕೋಟಿ ಇದೆಯಾ? ಏಳು ಕೋಟಿ ಇದೆಯಾ? ಆರು ಕೋಟಿ ಹದಿನಾಲ್ಕು ಲಕ್ಷ.
ಆರು ಕೋಟಿ.
ಆರು ಕೋಟಿ ಹದಿನಾಲ್ಕು ಲಕ್ಷ ರಿಲೀಸ್ ಮಾಡ್ಬಿಡಿ. ಓಕೆ, ಪೆಂಡಿಂಗ್ ಮಿನಿಸ್ಟರ್ ಕಡೆ ಅದೆಲ್ಲ ಕೊಡ್ಬೇಕು.